ನಮಸ್ತೆ ಆತ್ಮೀಯರೇ, ಒಮ್ಮೆ ರಾಜನ ಆಸ್ಥಾನಕ್ಕೆ ಒಬ್ಬ ವಿದೇಶಿ ಬಂದರು. ರಾಜನಿಗೆ ವಂದಿಸಿದರು. ಮಹಾರಾಜರೇ, ನಿಮ್ಮ ಆಸ್ಥಾನಕ್ಕೆ ಒಂದು ಸವಾಲು ಎಂದು ಹೇಳಿದರು. ನೋಡಿ, ನನ್ನೊಂದಿಗೆ ಬಂದಿರುವ ಈ ಯುವಕನಿಗೆ ಒಂದು ತಿಂಗಳು ಚೆನ್ನಾಗಿ ಅವನ ಇಷ್ಟದ ಊಟ, ತಿಂಡಿ, ಹಣ್ಣು ಹಂಪಲು ಎಲ್ಲ ಕೊಡಬೇಕು. ಆದರೆ ಅವನು ಯಾವುದೇ ಕೆಲಸ, ವ್ಯಾಯಾಮ ಮಾಡಬಾರದು. ತಿಂಗಳ ಕೊನೆಯಲ್ಲಿ ಅವನ ತೂಕವೂ ಸಹ ಸ್ವಲ್ಪವೂ ಏರಬಾರದು. ಈ ಸವಾಲಿಗೆ ಒಪ್ಪಿಕೊಳ್ಳುತ್ತೀರಾ ಅಥವಾ ಸೋಲು ಒಪ್ಪಿಕೊಳ್ಳುತ್ತೀರಾ ಎಂದು ಕೇಳಿದಾಗ ರಾಜನು ಚಿಂತಿತನಾದರು. ಅಲ್ಲ, ಚೆನ್ನಾಗಿ ತಿಂದು ಯಾವುದೇ ಕೆಲಸ ಮಾಡದಿದ್ದರೆ ಖಂಡಿತವಾಗಿ ದೇಹದ ತೂಕ ಹೆಚ್ಚಾಗೇ ಆಗುತ್ತದೆ. ಏನು ಮಾಡುವುದು ಎಂದು ಸಭೆಯಲ್ಲಿ ಕಣ್ಣು ಹಾಯಿಸಿದಾಗ ಅವರ ಚಾಣಾಕ್ಷ ಮಂತ್ರಿಯು, ನಾವು ಈ ಸವಾಲಿಗೆ ಒಪ್ಪಿಕೊಳ್ಳೋಣ, ನೀವೇನು ಯೋಚಿಸಬೇಡಿ ಎಂದರು. ಸರಿ, ಅಂತೂ ಒಂದು ತಿಂಗಳು ಆಗೇ ಹೋಯಿತು. ಅಂದು ಆ ವಿದೇಶಿಯು ಸಂತಸದಿಂದ ಸಭೆಗೆ ಬಂದನು. ಒಪ್ಪಂದದಂತೆ ಆ ಯುವಕನ ತೂಕವನ್ನು ನೋಡಿದರೆ ಅವರ ತೂಕವು ಮುಂಚೆಗಿಂತ ಕಮ್ಮಿಯಾಗಿತ್ತು. ಆ ವಿದೇಶಿಗೆ ಅನುಮಾನ ಬಂದು, ಏನು ನಿನಗೆ ಇವರು ಊಟ ತಿಂಡಿ ಸರಿಯಾಗಿ ಕೊಟ್ಟರೋ ಇಲ್ವೋ ಎಂದು ಕೇಳಿದಾಗ ಆ ಯುವಕನು, ಇಲ್ಲ, ನನಗೆ ಹೊತ್ತು ಹೊತ್ತಿಗೆ ಸರಿಯಾಗಿಯೇ ಕೊಡುತ್ತಿದ್ದರು ಎಂದನು. ಆಗ ಆ ವಿದೇಶಿಯು ತನ್ನ ಸೋಲನ್ನು ಒಪ್ಪಿಕೊಂಡು ನಿರಾಶೆಯಿಂದ ಹೊರಟು ಹೋದರು. ನಂತರ ರಾಜನು ಆಶ್ಚರ್ಯದಿಂದ ಆ ಮಂತ್ರಿಗೆ, ಅಲ್ಲ, ನೀವು ಏನು ಚಮತ್ಕಾರ ಮಾಡಿದ್ದು ಎಂದು ಕೇಳಿದಾಗ ಮಂತ್ರಿಯು, ಚಮತ್ಕಾರ ಏನೂ ಇಲ್ಲ, ಆ ಯುವಕನ ಕೋಣೆಯ ಪಕ್ಕ ಒಂದು ಸಿಂಹದ ಬೋನನ್ನು ಇಟ್ಟು ಆ ಯುವಕನ ಹತ್ತಿರ, ನೋಡಪ್ಪ, ಆ ಹಸಿದ ಸಿಂಹದ ಬೋನಿನ ಚಿಲ್ಕ ಅಷ್ಟು ಸರಿಯಾಗಿಲ್ಲ, ನಿನ್ನ ಹುಷಾರಿನಲ್ಲಿ ನೀನಿರು ಅಂತಷ್ಟೇ ಹೇಳಿದೆ. ಅವನಿಗೆ ಜೀವ ಭಯದಿಂದ ತಿಂದ ಅನ್ನ ಮೈಗೆ ಒಗ್ಗಿಕೊಳ್ಳದೆ ಮಾನಸಿಕವಾಗಿ ಕುಗ್ಗಿ ತೂಕ ಕಮ್ಮಿಯಾಗುವಂತೆ ಮಾಡಿತು ಅಷ್ಟೇ ಎಂದಾಗ ರಾಜನು ಭಲೆ ಮೆಚ್ಚಿದರು. ರಾಜನು ಮಂತ್ರಿಯ ಚಾಣಾಕ್ಷತೆಯನ್ನು ಮೆಚ್ಚಿ ಸನ್ಮಾನಿಸಿದರು. ಅದಕ್ಕೆ ಯಾವಾಗ ನಮ್ಮ ಮನಸ್ಸಿನಲ್ಲಿ ಭಯ ಹುಕ್ಕುವುದೋ ಆಗ ಯಾವ ಕಾರ್ಯವೂ ನಾವು ಅಂದುಕೊಂಡಂತೆ ಆಗುವುದಿಲ್ಲ. ಮೊದಲು ಮನಸ್ಸಿನಲ್ಲಿ ಏಳುವ ಭಯ ಕಿತ್ತು ಹಾಕಿ, ನಂತರ ಶ್ರದ್ಧೆಯಿಂದ ಕಾರ್ಯೋನ್ಮುಖರಾದರೆ ಯಶಸ್ಸು ಕಟ್ಟಿಟ್ಟ ಬುದ್ಧಿ. ಹಾಗಾದರೆ ಭಯಕ್ಕೆ ಬೈ ಬೈ ಹೇಳಿ. ಓಕೆ ಸ್ನೇಹಿತರೆ, ನಮಸ್ತೆ.